ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ಬೆಳಗಾವಿ ಲೋಕಸಭಾ ಕ್ಷೇತ್ರ ಗೆಲ್ಲುವ ಮೂಲಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ರಾಜಕೀಯ ಮರುಜನ್ಮ ಪಡೆದುಕೊಂಡಿದ್ದಾರೆ. ಇದರೊಂದಿಗೆ ಈ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದಲ್ಲಿ ಸೋಲುಂಡಿದ್ದ ಅವರು ರಾಜಕೀಯದ ಏರಿಳಿತದ ಸುಳಿಗೆ ಸಿಲುಕಿಕೊಂಡಿದ್ದರು. ಈ ಬೆಳವಣಿಗೆಗಳು ಅವರ ರಾಜಕೀಯ ಭವಿಷ್ಯದ ಬಗ್ಗೆ ಪ್ರಶ್ನೆ ಚಿಹ್ನೆ ಮೂಡಿಸಿದ್ದವು. ಆದರೆ ಬೆಳಗಾವಿಯಲ್ಲಿ ಸಿಕ್ಕಿರುವ ಈ ದಿಗ್ವಿಜಯ ಹೊಸ ದಿಗಂತ ತೆರೆದಿದೆ. 2024ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಮೇ 7ರಂದು ಜರುಗಿದ್ದ ಮತದಾನದ ಮತ ಎಣಿಕೆ ಜೂನ್ 4ರಂದು ನಡೆಯಿತು. ಇದರಲ್ಲಿ ಜಗದೀಶ್ ಶೆಟ್ಟರ್ 1,78,432 ಮತಗಳ ಭಾರೀ ಅಂತರದ ವಿಜಯ ದಾಖಲಿಸುವ ಮೂಲಕ ಎದುರಾಳಿ ಕಾಂಗ್ರೆಸ್ನ ಎದೆ ನಡುಗುವಂತೆ ಮಾಡಿದ್ದಾರೆ. ಕ್ಷೇತ್ರ ವ್ಯಾಪ್ತಿಯಲ್ಲಿ ಚಲಾಯಿತವಾಗಿ ಮತಪೆಟ್ಟಿಗೆ ಸೇರಿದ್ದ ಒಟ್ಟು 13,78,163 ಮತಗಳಲ್ಲಿ ಜಗದೀಶ್ ಶೆಟ್ಟರ್ 7,62,029 ಮತಗಳನ್ನು ಪಡೆಯುವ ಮೂಲಕ ಮೇಲುಗೈ ಸಾಧಿಸಿದ್ದಾರೆ. ಎದುರಾಳಿ ಕಾಂಗ್ರೆಸ್ನ ಮೃಣಾಲ ಹೆಬ್ಬಾಳ್ಕರ್ 5,83,592 ಮತಗಳಿಗೆ ಸೀಮಿತಗೊಂಡಿದ್ದಾರೆ. ಉಳಿದ ಮತಗಳನ್ನು ಇತರೆ ಅಭ್ಯರ್ಥಿಗಳು ಹಂಚಿಕೊಂಡಿದ್ದಾರೆ. ದಿವಂಗತ ಸುರೇಶ್ ಅಂಗಡಿಯವರು ತಮ್ಮ ನಾಲ್ಕನೇ ಚುನಾವಣೆಯಲ್ಲಿ ಪಡೆದಿದ್ದ ಒಟ್ಟು ಮತಗಳಿಗಿಂತ ಜಗದೀಶ್ ಶೆಟ್ಟರ್ 5,043 ಹೆಚ್ಚಿಗೆ ಪಡೆದಿದ್ದಾರೆ. ಗೆಲುವನ್ನು ಬಿಜೆಪಿ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಅದ್ದೂರಿಯಾಗಿ ಆಚರಿಸಿದರು. ಮಹಿಳೆಯರು ನೃತ್ಯಗೈದು ಸಂಭ್ರಮಿಸಿದ್ದು ಗಮನ ಸೆಳೆಯಿತು. ಲೋಕಸಭೆಯ 18ನೇ ಸಾರ್ವತ್ರಿಕ ಚುನಾವಣೆ ಘೋಷಣೆ ಆಗುತ್ತಲೇ ಈ ಕ್ಷೇತ್ರ ಚಿತ್ರಣ ಸಂಗತಿಯಲ್ಲಿ ಜನರಲ್ಲಿ ಅನೇಕ ಕೌತುಕಗಳು ಮನೆ ಮಾಡಿದ್ದವು. ಅದು ಪ್ರಮುಖ ರಾಜಕೀಯ ಪಕ್ಷಗಳಾದ ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ ಹೆಚ್ಚು ವ್ಯಾಪಕವಾಗಿತ್ತು. ಎರಡೂ ಕಡೆಗೆ ಆಕಾಂಕ್ಷಿಗಳು ಟಿಕೆಟ್ಗಾಗಿ ಮೇಲಾಟ ನಡೆಸಿದ್ದರು. ಕೊನೆಗೆ ಅಭ್ಯರ್ಥಿಗಳ ಘೋಷಣೆಯಾದಾಗ ಇದು ಎರಡೂ ಪಕ್ಷಗಳಲ್ಲೂ ಒಳಸುಳಿವಿನ ರಾಜಕಾರಣಕ್ಕೆ ಎಡೆಮಾಡಿತ್ತು. ಅದು ಮೊದಲು ಮುನ್ನೆಲೆಗೆ ಬಂದಂತೆ ಕಂಡರೂ ನಂತರ ಗೌಣವಾಯಿತು. ಶೆಟ್ಟರ್ ಅವರನ್ನು ಹೊರಗಿನವರೆಂದು ಬಿಂಬಿಸುವ ಪ್ರಯತ್ನಗಳಾದವು. ಆದರೆ ಜನ ಆ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಸ್ವೇಚ್ಛೆಯಾಗಿ ಮತ ಚಲಾಯಿಸಿ ಬೆಂಬಲಿಸಿದರು. ಕಾಂಗ್ರೆಸ್ ತನ್ನ ಅಭ್ಯರ್ಥಿಯ ಗೆಲುವಿಗಾಗಿ ಭರ್ಜರಿ ಪ್ರಚಾರ ನಡೆಸಿತು. ಇದಕ್ಕೆ ಪ್ರತಿಯಾಗಿ ನುರಿತ ಮತ್ತು ಅನುಭವಿ ರಾಜಕಾರಣಿಯಾಗಿರುವ ಶೆಟ್ಟರ್ ಪರಿಸ್ಥಿತಿಯ ಸೂಕ್ಷ್ಮ ಅರಿತು ತಮ್ಮದೇ ಆದ ನಡೆ ಅನುಸರಿಸಿ ಗುರಿ ಮತ್ತು ಗೆಲುವು ನಿಶ್ಚಯ ಮಾಡಿಕೊಂಡರು. ಅದರ ಫಲವಾಗಿ ಈಗ ಸಂಸತ್ನ ಮೆಟ್ಟಿಲು ಹತ್ತುವ ಮೂಲಕ ರಾಷ್ಟ್ರ ರಾಜಕಾರಣಕ್ಕೆ ಪ್ರವೇಶ ಮಾಡಿದ್ದಾರೆ. ಇಲ್ಲಿಂದ ಅವರ ರಾಜಕೀಯ ಹೊಸ ವರಸೆ, ಹೋರಾಟ ಮತ್ತು ಆಟ ಆರಂಭವಾಗಲಿದೆ. ಎಲ್ಲರಿಗೂ ಗೊತ್ತಿರುವಂತೆ ಬೆಳಗಾವಿ ಲೋಕಸಭಾ ಕ್ಷೇತ್ರ ಹೆಚ್ಚು ಕಡಿಮೆ 1996ರವರೆಗೆ ಕಾಂಗ್ರೆಸ್ನ ಭದ್ರಕೋಟೆಯಾಗಿತ್ತು.
ಆಗಿನ ಸಂಸದ ದಿವಂಗತ ಎಸ್.ವಿ. ಸಿದ್ನಾಳರು ಸತತವಾಗಿ ನಾಲ್ಕು ಬಾರಿ ಆಯ್ಕೆಯಾಗಿ ದಾಖಲೆ ಸ್ಥಾಪಿಸಿದ್ದರು. 1996ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಆಗಿನ ಕಾಂಗ್ರೆಸ್ನ ಪ್ರಧಾನಿ ಪಿ.ವಿ. ನರಸಿಂಹರಾವ್ ಇವರಿಗೆ ಟಿಕೆಟ್ ನೀಡಲಿಲ್ಲ. ಪ್ರಭಾವ ಬೀರಿದ ಬೇರೆಯವರು ಅದನ್ನು ಪಡೆದುಕೊಂಡರು. ನಡೆದ ಚುನಾವಣೆಯಲ್ಲಿ ಜನತಾದಳದ ಶಿವಾನಂದ ಕೌಜಲಗಿಯವರು ಕಾಂಗ್ರೆಸ್ನ ಭದ್ರಕೋಟೆ ಸೀಳಿ ವಶಪಡಿಸಿಕೊಂಡರು. ಕೇಂದ್ರದಲ್ಲಿ ದೇವೇಗೌಡರ ಸರ್ಕಾರ ಉರುಳಿದ ನಂತರ 1998ರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಾಬಾಗೌಡ ಪಾಟೀಲರು ಬಿಜೆಪಿಯ ಖಾತೆ ತೆರೆದರು. ಕೇಂದ್ರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರ ಸರ್ಕಾರ ಉರುಳಿದಾಗ 1999ರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಾಬಾಗೌಡರನ್ನು ಸೋಲಿಸಿ ಕಾಂಗ್ರೆಸ್ನ ಅಮರಸಿಂಹ ಪಾಟೀಲರು ಪಕ್ಷದ ಪಾರಂಪರಿಕ ಕೋಟೆಯನ್ನು ಮರಳಿ ವಶಪಡಿಸಿಕೊಂಡರು. 2004ರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಸುರೇಶ್ ಅಂಗಡಿಯವರು ಕಾಂಗ್ರೆಸ್ನ ಅಮರಸಿಂಹ ಪಾಟೀಲರನ್ನು ಸೋಲಿಸಿ ಬಿಜೆಪಿಯ ಧ್ವಜ ನೆಟ್ಟರು. ಅಲ್ಲಿಂದ ಇಲ್ಲಿಯವರೆಗೆ ಕ್ಷೇತ್ರ ಅಂಗಡಿ ಕುಟುಂಬದ ಕೈಯಲ್ಲಿದೆ. ಸುರೇಶ್ ಅಂಗಡಿಯವರು 2019ರಲ್ಲಿ ನಡೆದ ತಮ್ಮ ನಾಲ್ಕನೇ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಡಾಕ್ಟರ್ ವಿ.ಎಸ್. ಸಾಧುನವರ ವಿರುದ್ಧ 3,87,042 ಮತಗಳ ಭಾರೀ ಅಂತರದ ಐತಿಹಾಸಿಕ ಗೆಲುವು ಪಡೆದರು. ಅಂದರೆ ಒಟ್ಟು 7,56,986 ಮತ ಗಳಿಸಿದ್ದರು. ಎದುರಾಳಿ ಕೇವಲ 3,69,944 ಮತ ಪಡೆಯುವಲ್ಲಿ ಶಕ್ತವಾಗಿದ್ದರು. ಆದರೆ ಅಂಗಡಿಯವರು ಗತಿಸಿದ ನಂತರ 2021ರಲ್ಲಿ ನಡೆದ ಉಪಚುನಾವಣೆಯಲ್ಲಿ ಅವರ ಶ್ರೀಮತಿ ಮಂಗಲಾ ಅಂಗಡಿಯವರು ಕಾಂಗ್ರೆಸ್ನ ಸತೀಶ್ ಜಾರಕಿಹೊಳಿ ವಿರುದ್ಧ ಕೇವಲ 5,240 ಮತಗಳ ಅಂತರದಿಂದ ಗೆಲುವು ಪಡೆಯಲು ಸಾಧ್ಯವಾಯಿತು. ಇವರು ಒಟ್ಟು ಪಡೆದ ಮತ 4,40,327 ಆಗಿತ್ತು. ಕಳೆದುಕೊಂಡಿರುವ ಕೋಟೆಯನ್ನು ಮರು ವಶಪಡಿಸಿಕೊಳ್ಳಲು ಕಾಂಗ್ರೆಸ್ ಕಳೆದ 20 ವರ್ಷಗಳಿಂದ ಸತತ ಪ್ರಯತ್ನ ನಡೆಸಿದೆ. ಈ ದೆಸೆಯಲ್ಲಿ ಘಟಾನುಘಟಿ ನಾಯಕರೇ ಕಣಕ್ಕಿಳಿದಿದ್ದರೂ ಅದು ಅವರಿಗೆ ಸಾಧ್ಯವಾಗಿಲ್ಲ. ಈಗ 25ನೇ ವರ್ಷಕ್ಕೂ ಕ್ಷೇತ್ರ ಅಂಗಡಿ ಪರಿವಾರವನ್ನು ಬಿಟ್ಟು ಹೋಗಿಲ್ಲ. ಈ ಚುನಾವಣೆಯಲ್ಲಿ ಜಗದೀಶ್ ಶೆಟ್ಟರ್ ಅವರು ಒಟ್ಟು ಮತಗಳಿಕೆ ಮತ್ತು ಅಂತರದ ಮತದಲ್ಲಿ ಗೌರವ ಹೆಚ್ಚಿಸಿಕೊಂಡಿದ್ದಾರೆ. ಈಗಿವರು ಸುರೇಶ್ ಅಂಗಡಿಯವರ ವಿರಾಸತ್ತಿನ ಉತ್ತರಾಧಿಕಾರಿ. ಅಂಗಡಿಯವರಂತೆ ಜನರಿಗೆ ಸದಾ ಸಿಕ್ಕು ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂಬ ಅಪೇಕ್ಷೆ ಎಲ್ಲರದ್ದು. ಆದರೆ ಇವರೇನು ಮಾಡುತ್ತಾರೆ ಎಂಬುದನ್ನು ಕಾಯ್ದು ನೋಡಬೇಕಿದೆಯಷ್ಟೇ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಬಹುಶಃ ಬೆಳಗಾವಿಯ ಇತಿಹಾಸದಲ್ಲಿ ಒಂದು ಭಾರತೀಯ ಜನತಾ ಪಾರ್ಟಿಗೆ ಒಂದು ಹೆಚ್ಚಿನ ಒಂದು ಬಲ ತಂದಂಥ ದಿವಸ ಇದು. ಇಲ್ಲಿ ಹಿಂದೆ ಸುರೇಶ್ ಅಂಗಡಿಯವರು ನಾಲ್ಕು ಬಾರಿ ಲೋಕಸಭಾ ಸದಸ್ಯರಾಗಿ ಬೆಳಗಾವಿ ಜನತೆಯ ಆಶೀರ್ವಾದದೊಂದಿಗೆ ಆರಿಸಿ ಬಂದಿದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಬೈ ಎಲೆಕ್ಷನ್ನಲ್ಲಿ ಶ್ರೀಮತಿ ಮಂಗಳಾ ಅಂಗಡಿಯವರು ಸಹಿತ ಈ ಒಂದು ಕ್ಷೇತ್ರದಿಂದ ಆರಿಸಿ ಬಂದಿದ್ದಾರೆ. ಹೀಗಾಗಿ ಇದು ಭಾರತೀಯ ಜನತಾ ಪಾರ್ಟಿಯ ಒಂದು ಗಂಡು ಮೆಟ್ಟಿನ ಸ್ಥಳ ಅನ್ನುವಂಥದ್ದು ಈ ಚುನಾವಣೆಯ ಮುಖಾಂತರ ಸಹಿತ ಅದು ಪ್ರೂವ್ ಆಗಿದೆ ಅನ್ನುವಂಥ ಮಾತನ್ನು ನಾನು ಸ್ಪಷ್ಟವಾಗಿ ಹೇಳ ಬಯಸ್ತಾ ಇದ್ದೇನೆ. ಒಂದು ನಾನು ಹೇಳ್ತೀನಿ, ಇವತ್ತು ನನ್ನನ್ನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಭ್ಯರ್ಥಿಯನ್ನು ಮಾಡಿದಂಥ ಸಂದರ್ಭದಲ್ಲಿ, ಇವತ್ತು ನಾನು ಬೆಳಗಾವಿಗೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿಯ ನಮ್ಮ ಶಾಸಕರು, ಮಾಜಿ ಶಾಸಕರು ಮತ್ತು ಎಲ್ಲ ನಾಯಕರುಗಳು, ಜಿಲ್ಲಾ ನಾಯಕರುಗಳು ಮತ್ತು ಕಾರ್ಯಕರ್ತರು, ಪದಾಧಿಕಾರಿಗಳು, ಪ್ರತಿಯೊಂದು ತಾಲೂಕಿನ ಅಧ್ಯಕ್ಷರು ಎಲ್ಲರೂ ಕೂಡಿಕೊಂಡು ಭಾಳ ಅತ್ಯಂತ ಜಗದೀಶ್ ಶೆಟ್ಟರ್ ನಮ್ಮ ನಾಯಕರು, ಮಾಜಿ ಮುಖ್ಯಮಂತ್ರಿ, ಅದಕ್ಕೆ ಅವರಲ್ಲಿ ಗೆಲ್ಲಿಸಬೇಕು ಅನ್ನುವಂಥ ಹಠ ತೊಟ್ಟು ಗಟ್ಟಿಯಾಗಿ ನಿಂತು ನನ್ನ ಜೊತೆ ಇವತ್ತು ಜನರ ಜೊತೆಗೆ ಪ್ರಚಾರದಲ್ಲಿ ತೊಡಗಿ ಜನರ ಕನ್ವಿನ್ಸ್ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಶಕ್ತಿ ಏನು ಅನ್ನುವಂಥ ತೋರಿಸಿಕೊಡುವಂಥ ಕೆಲಸ ಮಾಡಿದರು. ಮತ್ತು ಈ ಹಿನ್ನೆಲೆಯಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರಿಂದ ಭಾಳ ದೊಡ್ಡ ಅಂತರದಲ್ಲಿ ಯಾರೂ ಬಹುಶಃ ಯಾರೂ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ಹಿಂದೆ ನನಗೆ ಸಾಕಷ್ಟು ಸಲ ಮಾಧ್ಯಮ ಮಿತ್ರರು ಮತ್ತೊಬ್ಬರು ಕೇಳಿದಾಗೂ ನಾವು ಒಂದೇ ಮಾತು ಹೇಳಿದ್ದೆ, ದೊಡ್ಡ ಅಂತರದಲ್ಲಿ ನಾ ಗೆಲ್ತೇನೆ ಅನ್ನುವಂಥ ಮಾತನ್ನು ಯಾವಾಗಲೂ ಹೇಳ್ತಾ ಇದ್ದೆ. ಅದೇ ರೀತಿ 1,75,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿದ್ದಾರೆ. ಅದಕ್ಕಾಗಿ ನಾನು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರ ಜನತೆಗೆ ನಾನು ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಮತ್ತು ನಾನು ಅವರಿಗೆ ಚಿರಋಣಿಯಾಗಿ ಇರ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಮತ್ತು ನಾನು ಈಗ ಈ ಕಾಂಗ್ರೆಸ್ ಪಾರ್ಟಿಯವರು ಹೊರಗಿನವರು ಮತ್ತೊಂದು ಇದನ್ನೇ ಟೀಕೆ ಟಿಪ್ಪಣಿ ಬೆಳಗಿಂದ ಅದನ್ನೇ ಮಾಡ್ತಿದ್ರು. ಆದರೆ ಅದಕ್ಕೆ ಉತ್ತರ ಏನು ಅನ್ನೋದು ಇವತ್ತಿನ ಚುನಾವಣಾ ಫಲಿತಾಂಶ. ಜಗದೀಶ್ ಶೆಟ್ಟರ್ ನಮ್ಮವರು ಇಲ್ಲಿ ಕೆಲಸ ಮಾಡಿದ್ದಾರೆ. ನಾನು ಮೊದಲಿಂದ ಹೇಳ್ತಾ ಇದ್ದೆ, ಇದು ನನ್ನ ಕರ್ಮಭೂಮಿ ಅಂತೇಳಿ, 30 ವರ್ಷದಿಂದ ನನಗೆ ನಂಟಿದೆ ಅಂತೇಳಿ,
ನಡು ಬಿಟ್ಟಿದ್ದೀರ, ನಡು ಯಾಕೆ ಬಿಟ್ಟಿರಿ?
ನಂಟಿದೆ ಅನ್ನುವಂಥ ಮಾತನ್ನ ಯಾವಾಗಲೂ ಹೇಳ್ತಾ ಇದ್ದೆ. ಇವತ್ತು ಆ ಒಂದು ಏನು ಸಂಬಂಧ ಇದೆ ಅದನ್ನು ಪ್ರೂವ್ ಮಾಡುವಂಥ ಕೆಲಸ ಬೆಳಗಾವಿಯ ಜನತೆ ಇವತ್ತು ಪ್ರೂವ್ ಮಾಡಿದ್ದಾರೆ ಮತ್ತು ಅದು ಭಾಳ ದೊಡ್ಡ ಅಂತರದಲ್ಲಿ ಗೆಲ್ಲಿಸಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಚಿರಋಣಿಯಾಗಿದ್ದೇನೆ. ಅಷ್ಟೇ ಅಲ್ಲ, ಇಲ್ಲಿ ಬಂದಾಗ ಅವರು ತೋರಿಸಿದಂಥ ಪ್ರೀತಿ ವಿಶ್ವಾಸ ಎಂದೂ ನನ್ನ ಜೀವನದಲ್ಲಿ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನನ್ನ ರಾಜಕೀಯ ಜೀವನದಲ್ಲಿ ಏನು ನಾನು ಹುಬ್ಳಿ ಕ್ಷೇತ್ರದಿಂದ 6 ಸಾರಿ ಸತತವಾಗಿ ಆರಿಸಿ ಬಂದೆ. ಅಲ್ಲಿ ಯಾವ ರೀತಿ ಜನತೆ ವಿಶ್ವಾಸ ಪ್ರೀತಿ ತೋರಿಸಿದ್ರು, ಅದಕ್ಕಿಂತ ಹೆಚ್ಚು ಪ್ರೀತಿ ವಿಶ್ವಾಸವನ್ನ ಬೆಳಗಾವಿ ಜನತೆ ತೋರಿಸಿದ್ದಾರೆ ಅನ್ನುವಂಥದ್ದನ್ನ ಭಾಳ ಹೆಮ್ಮೆಯಿಂದ ನಾನು ಹೇಳ ಬಯಸ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಇವತ್ತೊಂದು ದೊಡ್ಡದಾದಂಥ ಜಯ ಇವತ್ತು ನಮಗೆ ಲಭಿಸಿದೆ. ಇದರ ಮುಖಾಂತರ ಬೆಳಗಾವಿಯ ಅಭಿವೃದ್ಧಿಗೆ ಮತ್ತು ಸುರೇಶ್ ಅಂಗಡಿಯವರು ಏನು ಹಲವಾರು ಕನಸುಗಳನ್ನು ಕಂಡಿದ್ರು, ಈಗಾಗಲೇ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇನ್ನೂ ಹಲವು ಕೆಲಸ ಕಾರ್ಯಗಳು ಮಾಡುವಂಥದ್ದು ಇದ್ದಾವೆ. ಅವುಗಳನ್ನು ಕಂಪ್ಲೀಟ್ ಮಾಡುವಂಥ ಕೆಲಸ ನಾನು ಮಾಡ್ತೀನಿ. ಮತ್ತು ಮಂಗಳಾ ಅಂಗಡಿಯವರು ಹಲವಾರು ಯೋಜನೆಗಳನ್ನು ಮಂಜೂರು ಮಾಡ್ಕೊಂಡು ಬಂದಿದ್ದರು, ಅವುಗಳನ್ನು ಕಂಪ್ಲೀಟ್ ಮಾಡುವಂಥ ಕೆಲಸ ನಾನು ಮಾಡ್ತೀನಿ. ಅಷ್ಟೇ ಅಲ್ಲ, ಇವತ್ತು ಆದಷ್ಟು ಬೇಗನೆ ಇವತ್ತು ಈ ಪ್ರೈಮ್ ಮಿನಿಸ್ಟ್ರು ಆಯ್ಕೆ ಮತ್ತೊಂದು ಎಲ್ಲ ಆದಮೇಲೆ ಆದಷ್ಟು ಬೇಗನೆ ಇಲ್ಲಿ ನಮ್ಮ ಎಲ್ಲ ಪ್ರಮುಖರದ್ದು ಸಭೆಯನ್ನು ಸೇರಿ ಮತ್ತು ಎಲ್ಲ ಪ್ರಮುಖರ ಜೊತೆ ಚಿಂತನೆಯನ್ನು ಮಾಡಿ ಒಂದು ವಿಷನ್ ಡಾಕ್ಯುಮೆಂಟು ನಾನು ತಯಾರು ಮಾಡ್ತೀನಿ. ಬೆಳಗಾವಿ ಯಾವ ರೀತಿ ಸುಂದರ ನಗರವನ್ನು ಮಾಡಬೇಕು, ಇನ್ನೂ ಹೆಚ್ಚು ಉತ್ತಮವಾದಂಥ ನಗರ ಮಾಡಬೇಕು, ಅದಕ್ಕೆ ಏನು ಕೆಲಸ ಕಾರ್ಯಗಳನ್ನು ಮಾಡಬೇಕು ಮತ್ತು ಅದಕ್ಕೆ ಇರುವಂಥ ಕಾರ್ಯಸೂಚಿ ಏನು, ಮತ್ತು ಅದೇ ರೀತಿ ಬೆಳಗಾವಿಯ ಗ್ರಾಮೀಣ ಭಾಗದಲ್ಲಿ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವ ರೀತಿ ಹೊಸ ಉದ್ಯಮಗಳನ್ನು ತೆರಿಬೇಕು, ಯಾವ ರೀತಿ ಉದ್ಯೋಗಾವಕಾಶಗಳನ್ನು ಕ್ರಿಯೇಟ್ ಮಾಡಬೇಕು, ಬೆಳಗಾವಿಯಲ್ಲಿ ಇನ್ನೂ ಹೆಚ್ಚು ಉದ್ಯೋಗಾವಕಾಶ ಕ್ರಿಯೇಟ್ ಮಾಡಲಿಕ್ಕೆ ಏನೇನು ಅವಕಾಶಗಳಿದ್ದಾವೆ ಅದೆಲ್ಲವನ್ನೂ ಮಾಡಿಕೊಂಡು ಒಂದು ದೊಡ್ಡದಾದಂಥ ಒಂದು ವಿಷನ್ ಇಟ್ಕೊಂಡು ಬೆಳಗಾವಿ ಬರುವಂಥ ದಿವಸಗಳಲ್ಲಿ ಒಂದು ಸೆಂಟರ್ ಪಾಯಿಂಟ್, ಇಡೀ ರಾಜ್ಯದ ಒಂದು ಸೆಂಟ್ರಲ್ ಸ್ಟೇಜಿಗೆ ತರುವಂಥ ಕೆಲಸ ನಾನು ಮಾಡ್ತೀನಿ ಅನ್ನುವಂಥ ಮೊದಲು ಪ್ರಾಮಿಸ್ ಮಾಡಿದ್ದೆ, ಇವತ್ತು ಪ್ರಾಮಿಸ್ ಮಾಡಿದೆ. ಆ ಅವಕಾಶವನ್ನು ಇವತ್ತು ಬೆಳಗಾವಿ ಜನತೆ ನನಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಅವ್ರಿಗೆ ಚಿರಋಣಿಯಾಗಿರ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮೆಲ್ಲ ಪ್ರಮುಖ ನಾಯಕರು ಸಹಿತ ಅಭಿನಂದನೆ ಸಲ್ಲಿಸಿ ನನ್ನ ಮಾತು.